ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮನುಷ್ಯನಿಗೆ ಆಯಾಸ ಆಗತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ನನಗೆ ದೊಡ್ಡದಾದಂಥ ಅನುಮಾನ ಇದೆ. NarendraModi ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನೇನು ದಿಲ್ಲಿಯ ಚುನಾವಣೆ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲಿರ್ತಾರೆ ಇವರು, ಸ್ವಲ್ಪ ದಿವಸ ವಿಶ್ರಾಂತಿ ತಗೋತಾರೆ ಅಂತ ಅಂದ್ಕೊಂಡಿದ್ದೆ NarendraModi ಅವ್ರ ಬಗ್ಗೆ. ನೋಡಿದರೆ ನಿನ್ನೆ Bihar ದ ಭಾಗಲ್ಪುರಕ್ಕೆ ಹೋಗಿದ್ದಾರೆ. ಭಾಗಲ್ಪುರಕ್ಕೆ ಹೋಗ್ತಾರೆ, ಅಲ್ಲಿ ಹೋಗಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ, ಕೆಲವೊಂದು ಉದ್ಘಾಟನೆ ಮಾಡ್ತಾರೆ, ಕೆಲವೊಂದು ಶಂಕುಸ್ಥಾಪನೆ ಮಾಡ್ತಾರೆ. ಅದಾದಮೇಲೆ ಬಹಳ ಅವರ ಮಹತ್ವಾಕಾಂಕ್ಷಿ ಯೋಜನೆ ಅದು ಏನು, PM Kisan Samman Nidhi ಅಂತ. ಈ ದೇಶದ ಗ್ರಾಮೀಣ ಕೃಷಿಕರು ಯಾರಿದ್ದಾರೆ, ಕೃಷಿಕರು, ಕೃಷಿ ಕಾರ್ಮಿಕರು, ಅವರಿಗೆ ಸಲ್ಲಬೇಕಾದಂಥ ದುಡ್ಡು ಏನಿದೆ ಅದನ್ನು ನಿನ್ನೆ ಬಿಡುಗಡೆ ಮಾಡ್ತಾರೆ. 22,000 ಕೋಟಿ ರೂಪಾಯಿ. ಎಷ್ಟು ಜನರಿಗೆ ತಲುಪತ್ತೆ? 9 ಕೋಟಿ 80 ಲಕ್ಷ ಜನರಿಗೆ ತಲುಪತ್ತೆ. ಎಂಥ ಅಚ್ಚರಿ ನೋಡ್ರಿ ಇದು. ರಾಜೀವ್ ಗಾಂಧಿ ಭಾಳ ನಿಜವಾದಂಥ ವಿಷಯವನ್ನು ಒಂದ್ಸಲ ಹೇಳಿದರು, ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಚಾರ ಹೇಳಿದರು, ಭಾಳ ಮುಖ್ಯವಾದ ವಿಚಾರ. ಏನಂತಂದರೆ, ದಿಲ್ಲಿಯಿಂದ 1 ರೂಪಾಯಿಯನ್ನು ನಾವು ಅಲ್ಲಿ ಹಾಕಿದರೆ ಜನರಿಗೆ ತಲುಪಲಿ ಅಂತ, ಅದು ಬಂದು ಮುಟ್ಟೋ ಹೊತ್ತಿಗೆ 14 ಪೈಸೆ ಆಗಿರುತ್ತೆ ಅಂತ ಹೇಳಿದ್ರು. ಅಂದರೆ ಮಧ್ಯವರ್ತಿಗಳು 86 ಪೈಸೆ ತಿಂದು ಹಾಕಿಬಿಡ್ತಾರೆ ಅಂತ. ಈಗ ಡೈರೆಕ್ಟ್ ಟ್ರಾನ್ಸ್ಫರ್ ವ್ಯವಸ್ಥೆಯನ್ನು ತಂದ ಮೇಲೆ NarendraModi ಅವರು ಜನ್ಧನ್ ಯೋಜನೆಯನ್ನು ಮಾಡಿ, ಜನ್ಧನ್ ಯೋಜನೆ ಮಾಡಿದಾಗ ಬ್ಯಾಂಕ್ನವರೆಲ್ಲ ಭಾಳ ಗಲಾಟೆ ಮಾಡಿದರು. ಏನಂತ, ಯಾರ ಹತ್ರ ಜೇಬಲ್ಲಿ ದುಡ್ಡೇ ಇಲ್ವೋ ಅವ್ರಿಗೆಲ್ಲ ಹೋಗಿ ಬ್ಯಾಂಕ್ ಅಕೌಂಟ್ ಮಾಡಿಸ್ತಾ ಇದ್ದಾರೆ, ನಾವು ಮನೆ ಮನೆ ಹೋಗಿ ಬ್ಯಾಂಕ್ ಅಕೌಂಟ್ ಮಾಡು, ಬ್ಯಾಂಕ್ ಅಕೌಂಟ್ ಮಾಡು ಅಂತ ಬೆನ್ನತ್ತಬೇಕು, ಅವರು ಅದರಿಂದ ಟೈಮ್ ವೇಸ್ಟು, ಬ್ಯಾಂಕಿನ ಕೆಲಸಗಳಾಗ್ತಾ ಇಲ್ಲ. ಈ ರೀತಿ ಹಳ್ಳಿ ಮನೆಗೆ ಹೋದ್ರೆ ಅವ್ರ ಕಡೆ ಫೋಟೋ ಇರಲ್ಲ, ಆಧಾರ್ ಕಾರ್ಡ್ ಇದ್ದರೆ ಮತ್ತೊಂದಿರಲ್ಲ, ಅಂಥವ್ರನ್ನ ಹಿಡ್ಕೊಂಬಂದು ನಾವು ಅಕೌಂಟ್ ಮಾಡಬೇಕು. ಅವರು ಒಂದೇ ಒಂದು ರೂಪಾಯಿ ಹಾಕಲ್ಲ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತ ಮಾಡ್ತಾಯಿದ್ರೆ ಇದರಿಂದ ಏನು ಉಪಯೋಗ ದೇಶದಲ್ಲಿ ಅಂತ NarendraModi ಅವ್ರನ್ನ ಅವತ್ತಿನ ಕಾಲಘಟ್ಟದಲ್ಲಿ ಜನ ಅವತ್ತು ಯಾಕೆ ಮಾಡ್ತಾ ಇದ್ದಾರೆ ಅಂತ ಆಲೋಚನೆ ಮಾಡಿದರು. NarendraModi ಯೋಚನೆ ಮಾಡಿದ್ದು 2025ರಲ್ಲಿ ಜನ ಹೇಗೆ ದುಡ್ಡನ್ನು ಪಡಿತಾ ಇದ್ದಾರೆ ಅಂತ ಅವತ್ತೇ ನೋಡ್ಕೊಂಡಿದ್ರು. ಅದಕ್ಕೆ ಸಾಕ್ಷಿ ಈಗ ಅಕೌಂಟಲ್ಲಿ ಹಾಕ್ತಾ ಇರೋದು. ಬರೋಬ್ಬರಿ 6 ವರ್ಷದಿಂದ ನಿರಂತರವಾಗಿ ಈ ರೀತಿ PM Kisan Samman Nidhi ಪ್ರತಿಯೊಬ್ಬ ರೈತನ ಕುಟುಂಬಕ್ಕೆ ತಲುಪ್ತಾ ಇದೆ. ಅವರು ಪಕ್ಕೆಲುಬು ಮುರಿದೋಗಿದೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೀನಿ, ಹೀಗಾಗಿ ಸರ್ಕಾರದ ಮೇಲೆ ಒತ್ತಡ ತಂದು ದುಡ್ಡು ಹಾಕ್ಸೋಕ್ಕಾಗಿಲ್ಲ, ನಾನು ಆಸ್ಪತ್ರೆಯಲ್ಲಿ ಇರಲಿಲ್ಲ ಅಂತಂತಂದರೆ ದುಡ್ಡು ಬಿಡುಗಡೆ ಆಗಿರೋದು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಥರ ಯಾವತ್ತೂ ಹೇಳಲಿಲ್ಲ.
ಒಂದು ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರು ಇಲ್ಲ ಅಂದರೆ ಇಲಾಖೆಯ ನೌಕರರೆಲ್ಲ ಮನೆಗೆ ಹೋಗ್ಬಿಡ್ತಾರೆ ಹಾಗಾದರೆ, ಅಥವಾ ಇಲಾಖಾ ನೌಕರಿಗೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಇಲ್ವಾ? ಅವ್ರ ಸಂಬಳ ಸುಮ್ಮನೆ ಪುಕ್ಷಟೆ ತೊಗೊಂಡು ಹೋಗ್ತಾರೆ. ಇದನ್ನು ಯಾರು ನಮ್ಮಲ್ಲಿ ಪ್ರಶ್ನೆ ಮಾಡೋರಿಲ್ಲ. ನಿನ್ನೆ KJ George ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಏನಂತ ಕ್ಲಾರಿಫಿಕೇಶನ್ ಅಂದರೆ, ಹೌದು, ಎಲ್ಲ ನಿಗಮಗಳು ಈ ರೀತಿ ಹೋಗಿ ಆಯೋಗದ ಮುಂದೆ ಕಂಪ್ಲೇಂಟ್ ಮಾಡಿದ್ದು ನಿಜ, ಸಬ್ಸಿಡಿ ದುಡ್ಡನ್ನು ನೇರವಾಗಿ ಗ್ರಾಹಕರಿಂದ ಪಡಿತೀವಿ ಅಂತೇಳಿ ಅವ್ರು ಕೇಳ್ಕೊಂಡಿದ್ದಾರೆ. ನಾವು ಈಗ ಅವ್ರಿಗೆ ನೋಟಿಸನ್ನು ಇಶ್ಯೂ ಮಾಡ್ತೀವಿ. ಯಾರಿಗೆ? ಚೆಸ್ಕಾಂ, ಬೆಸ್ಕಾಂ ಅಂತೆಲ್ಲ ಏನಿದಾವಲ್ಲ, ಚಾಮುಂಡಿ ವಿದ್ಯುತ್ ಪ್ರಸರಣ ನಿಗಮ, ಬೆಂಗಳೂರದ್ದು ಈ ರೀತಿ ಎಲ್ಲ ಕಡೆ ಇದಾವಲ್ಲ, ಅವ್ರಿಗೆ ನೋಟಿಸ್ ಕೊಡ್ತಾರಂತೆ. ಅಲ್ರಿ, ನೀವು ಸರಿಯಾಗಿ ಅವರಿಗೆ ಸಬ್ಸಿಡಿ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿದರೆ ಸರ್ಕಾರದಿಂದ, ಆ ನಿಗಮಗಳು ಯಾಕೆ ಹೋಗಿ ಮನೆ ಮನೆಗೆ ಹೋಗಿ ವಂತಿಗೆ ಕೇಳಿಕೊಂಡು ನಿಮ್ಮ ನಿಮ್ಮ ಬಿಲ್ ಕೊಡ್ರಿ ಅಂತ ಭಿಕ್ಷಾ ಕೇಳ್ತಿದ್ವು? ಒಟ್ಟಿಗೆ ದುಡ್ಡು ಬಂದ್ಬಿಡತ್ತೆ, ಜನರ ಕಡೆ ಹೋಗಿ ವಸೂಲಿ ಮಾಡೋಕ್ಕಿಂತ ಡೈರೆಕ್ಟ್ ದುಡ್ಡು ಬರುತ್ತೆ, ನಮ್ಗೆ ಯಾಕೆ ಬೇಕು ತಾಪತ್ರೆ ಅಂತ ನೆಮ್ಮದಿಯಾಗಿರೋರು. ನೀವು ದುಡ್ಡು ಕೊಟ್ಟಿಲ್ಲ ಅಂತ ಜನರ ಹತ್ರ ಕೇಳ್ತಾರೆ, ಅವ್ರಿಗೆ ನೋಟಿಸ್ ಯಾಕೆ ಕೊಡ್ತಾ ಇದ್ರಿ? ನನಗೆ ಅರ್ಥ ಆಗ್ತಾ ಇಲ್ಲ. ಈ ದೇಶದ ಭಾಳ ದೊಡ್ಡ ಸಮಸ್ಯೆ ಏನಂದರೆ, ಯಾವ ವ್ಯಕ್ತಿಯು ನಿಜವಾದ ವಿಷಯವನ್ನು ಮಾತಾಡಬಾರ್ದು. ನಿಜವಾದ ವಿಷಯವನ್ನು ಮಾತಾಡಿದರೆ ಆತನನ್ನು ಈ ರೀತಿ ಶಿಲುಬೆಗೆ ಏರಿಸುವಂಥ ಪ್ರಯತ್ನ ನಡೀತದೆ. ನಮ್ಮ ಧರ್ಮದ ಬಗ್ಗೆ ಮಾತಾಡಿದರೆ ನಮ್ಮನ್ನು ಕೋಮುವಾದಿ ಅಂತಾರೆ. ಯಾರು ಈ ಆಷಾಢಭೂತಿತನ ಮಾತಾಡ್ತಾರೆ, ಆಷಾಢಭೂತಿತನ ತೋರ್ತಾರೆ, ಅವರು ಧರ್ಮ ನಿರಪೇಕ್ಷಕರಾಗಿ ಓಡಾಡ್ತಾರೆ. ಇದು ಈ ದೇಶದ ದುರಂತ. ನಿನ್ನೆ NarendraModi ಡೈರೆಕ್ಟ್ ಇದೇ ರೀತಿ ವಾರ್ ಮಾಡಿದ್ದು LaluYadav ಮೇಲೆ. LaluYadav ನಮ್ಮ ಕುಂಭಮೇಳದ ಬಗ್ಗೆ ಫಾಲ್ತು ಅಂತ ಹೇಳಿದ್ರು. ಅದಕ್ಕೆ NarendraModi ಸರಿಯಾದಂಥ ಕೌಂಟ್ರ್ ಕೊಟ್ಟರು. ಏನು ಹೇಳಿದರು ಅಂದರೆ, ಯಾವ ವ್ಯಕ್ತಿ ನಮ್ಮ ಹಸುವಿನ ಮೇವನ್ನೇ ತಿಂದು ಲೂಟಿ ಮಾಡಿದನೋ ಆ ವ್ಯಕ್ತಿಗೆ ಕುಂಭಮೇಳದ ಮಹತ್ವ ಏನು ಗೊತ್ತಾಗತ್ತೆ? ಆತನಿಗೆ ಕುಂಭಮೇಳ ಅಂದರೆ ನಿರುಪಯೋಗಿಯಾಗೇ ಕಾಣತ್ತೆ. ಏಕೆಂದ್ರೆ ಅವನಿಗೆ ಎಲ್ಲಿ ದುಡ್ಡು ಬರುತ್ತೆ ಅದು ಮಾತ್ರ ಯೋಗ್ಯವಾಗಿ ಕಾಣತ್ತೆ. ಅಂಥವ್ರಿಂದ ನಾವು ಬುದ್ಧಿ ಕಲಿಬೇಕಾಗಿಲ್ಲ. ಈ ದೇಶದಲ್ಲಿ ಕುಂಭಮೇಳವನ್ನು ದ್ವೇಷ ಮಾಡಿದವರೆಲ್ಲ ಈ ರೀತಿಯಾದಂಥ ಧೋರಣೆ ಇಟ್ಟುಕೊಂಡು ಕಳಂಕವನ್ನು ಹೊಂದಿರುವಂಥ ಜನ ಆಗಿದ್ದಾರೆ. ಒಳ್ಳೆಯ ಜನ ಯಾರು ಕೂಡ ಈ ರೀತಿ ಮಾತಾಡೋದಿಲ್ಲ. ಇವರು ವ್ಯವಸ್ಥೆಯನ್ನು ಬದಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. TejaswiYadav, ಅವನ ಹೆಸರು ಹೇಳಲಿಲ್ಲ, TejaswiYadav ಅಂತ. ಅವ್ರ ಮಗ ವ್ಯವಸ್ಥೆಯನ್ನು ಬದಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರಪ್ಪ ದನದ ಮೇವನ್ನು ತಿಂದು ಜೈಲಿಗೆ ಹೋದ ಮನುಷ್ಯ, ಜಂಗಲ್ ರಾಜನ ಇಟ್ಕೊಂಡಂಥ ಮನುಷ್ಯ. ಈ ಜಂಗಲ್ ರಾಜ್ ಮಾಡಿ ಜೈಲಿಗೆ ಹೋದ ಮನುಷ್ಯ ವ್ಯವಸ್ಥೆಯನ್ನು ಏನು ಬದಲಿ ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ಅಚ್ಚರಿಯಾಗಿದೆ. Nitishkumar ಅನ್ನುವಂಥ ವ್ಯಕ್ತಿಗೆ Bihar ದಲ್ಲಿ ಸುಶಾಸನ್ ಬಾಬು ಅಂತ ಹೆಸರಿದೆ. ಸುಶಾಸನ ಅಂತಂದರೆ ಆಡಳಿತವನ್ನು ಸುಸೂತ್ರವಾಗಿ ನಡೆಸುವ, ಸರಿಯಾಗಿ ನಡೆಸುವಂಥ ವ್ಯಕ್ತಿ ಅಂತ ನಡೆಸುವಂಥ ಹೆಸರಿದೆ. ಅಂಥವ್ರನ್ನ Bihar ದ ಜನ ನಂಬಿದ್ದಾರೆ. ಇಂಥವ್ರು ಮೇವು ತಿನ್ನುವಂಥ ಜನರನ್ನ ಯಾರೂ ಒಪ್ಪೋದಿಲ್ಲ ಅಂತ NarendraModi ನೇರವಾಗಿ ಟಾರ್ಗೆಟ್ ಮಾಡಿದ್ರು. ನಿನ್ನೆ ಕುಂಭಮೇಳಕ್ಕೆ ಅಕ್ಷಯ್ ಕುಮಾರ್ನಿಂದ ಹಿಡಿದು ರವಿನಾಟಣ್ಣನಿಂದ ಹಿಡಿದು ಎಲ್ಲರೂ ಹೋಗಿ ಸ್ನಾನ ಮಾಡಿ ಬಂದರು. ನೋಡಿ ಹೇಗಿದೆ. ಒಂದು ವೇಳೆ ವ್ಯವಸ್ಥೆಯ ಭಾಗ ಆಗದೆ ಹೋದರೆ ನಿಮ್ಮನ್ಯಾರೂ ಲೆಕ್ಕಕ್ಕೆ ಹಿಡಿಯೋದಿಲ್ಲ.
ಇಡೀ ದೇಶ ಇವತ್ತಿನ ದಿವಸ ಕುಂಭಮೇಳಕ್ಕೆ ಹೋಗ್ತಾ ಇದೆ. ನಾನು ಹೋಗಲ್ಲ ಅಂದ್ರೆ ನೀನು ಕಳ್ಕೋತೀಯ ಅಷ್ಟೇ, ಉಳಿದವರು ಅದರಿಂದ ಸುಕೃತ ಆಗಿ ಆಗ್ತಾರೆ. ಅದನ್ನು ಭಾಳ ಚೆನ್ನಾಗಿ NarendraModi ಅವರು ಹೇಳಿದ್ರು, ಯಾರಿಗೆ ಪುಣ್ಯ ಲಭ್ಯ ಇದೆಯೋ ಅವ್ರು ಮಾತ್ರ ಹೋಗ್ಲಿಕ್ಕೆ ಸಾಧ್ಯ, ಎಲ್ಲರೂ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಪದೇ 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 ಹಮಾರೆ ನಿತೀಶ್, ಹಮಾರೆ ನಿತೀಶ್, ಲಾಡ್ಲಾ ನಿತೀಶ್ ಅಂದರು. ಅವರ ಮುದ್ದಿನ ನಿತೀಶ್ ಅಂತೆ, ಲಾಡ್ಲಾ ನಿತೀಶ್ ಅನ್ನುವಂಥ, Bihar ಕ್ಕೆ ಲಾಡ್ಲಾ ನಿತೀಶ್, Bihar ದ ಜನ ಇವರನ್ನು ಮುದ್ದಿಸ್ತಾರೆ ಅಂತ ನಿತೀಶ್ ಇದ್ದಾರೆ. ಅಂದರೆ ಅಲ್ಲಿ ಒಂದು ವಿಷಯ ಸ್ಪಷ್ಟ ಆಯಿತು, Bihar ದ ಚುನಾವಣೆಯ ಸಂದರ್ಭದಲ್ಲಿ ಈ ಬಾರಿ ಕೂಡ ಭಾರತೀಯ ಜನತಾ ಪಾರ್ಟಿ Nitishkumar ಅವರ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಲಿದೆ. ಅಲ್ಲಿಗೆ ಸ್ಪಷ್ಟ ಆಯ್ತು ನೋಡಿ. ಭಾರತೀಯ ಜನತಾ ಪಾರ್ಟಿಯ ದುರಂತ ಏನಂದರೆ, ಎಂದೂ ಕೂಡ ನಿತೀಶ್ ಕುಮಾರ್ಗೆ ಮೆಜಾರಿಟಿಗೆ ಬೇಕಾಗುವಷ್ಟು ಓಟು ಸೀಟುಗಳು ಬರೋದೇ ಅಲ್ಲ. ಭಾರತೀಯ ಜನತಾ ಪಾರ್ಟಿಯ ಅರ್ಧದಷ್ಟು ಸೀಟುಗಳು ಬಂದಿರೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಡಿಮೆ ಸೀಟುಗಳಲ್ಲಿ ಸ್ಪರ್ಧಿಸತ್ತೆ, ಹೆಚ್ಚು ರಿಸಲ್ಟನ್ನು ಕೊಡುತ್ತೆ, ಫಲಿತಾಂಶವನ್ನು ಕೊಡುತ್ತೆ. ಈತ ಹೆಚ್ಚು ಸೀಟುಗಳನ್ನು ಇಟ್ಕೊಂಡು JDU ಮೂಲಕ Nitishkumar ತನ್ನ ಪಟಾಲಮ್ಮನ್ನು ಚುನಾವಣೆಗೆ ಹಾಕ್ತಾರೆ. ಅರ್ಧಕ್ಕರ್ಧ ಜನ ಸೋದು ಹೋಗ್ತಾರೆ. ಆದರೂ ಕೂಡ ಈತನ ನಾಯಕತ್ವವನ್ನು ಅಲ್ಲಿ ಜನ ಒಪ್ಪಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಪದೇ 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 ನಿತೀಶ್ ಕುಮಾರ್ನನ್ನು ಮುಖ್ಯಮಂತ್ರಿ ಮಾಡಿ ಆತನನ್ನು ಸಲುಹಿಕೊಂಡು ಹೋಗ್ತಾ ಇದೆ. ಆತ ಯಾವಾಗ ಬೇಕಾದರೂ ಪಲ್ಟಿ ಹೊಡೆಯುವಂಥ ಮನಸ್ಥಿತಿ ಇರೋ ಮನುಷ್ಯ. ಆದರೆ ಈಗ ವೃದ್ಧಾಪ್ಯ, ಈಗ ಅನಾರೋಗ್ಯ ಬೇರೆ ಕಾಡ್ತಾ ಇದೆ. ಮೊನ್ನೆ ಕೂಡ ಅವರು ಸಭೆಗೆ ಬಂದಿರಲಿಲ್ಲ. ದಿಲ್ಲಿಯಲ್ಲಿ ಮುಖ್ಯಮಂತ್ರಿಯವರ ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಚಂದ್ರಬಾಬು ನಾಯ್ಡುನಿಂದ ಹಿಡಿದು ಪ್ರತಿಯೊಬ್ಬರು ಬಂದರು, Nitishkumar ಮಾತ್ರ ಬರಲಿಲ್ಲ ಅನಾರೋಗ್ಯ ಅನ್ನುವಂಥ ಕಾರಣಕ್ಕೋಸ್ಕರ. ಅದರ ಕುರಿತು ಗುಸುಗುಸುಗಳು ಶುರುವಾದವು. ಎಲ್ಲರೂ ಇಲ್ಲ, ಅವ್ರಿಗೂ ಸರಿ ಇಲ್ಲ, ಈಗ ಏನೋ ಸ್ವಲ್ಪ ಆಗಿದೆ, ಒಳಗೇ ಏನೋ ನಡೀತಾ ಇದೆ ಅಂತೆಲ್ಲ ಗಾಸಿಪ್ ಮಾಡಿದರು. ವಾಸ್ತವವಾಗಿ ನೋಡಿದರೆ ಆತನಿಗೆ ಅನಾರೋಗ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಬಂದಿರಲಿಲ್ಲ. ಈ TejaswiYadav ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಏನಂತ ಗೊತ್ತಾ? ಅನಾರೋಗ್ಯವಂತ ಮನುಷ್ಯನನ್ನು Bihar ದ ಜನ ಮುಖ್ಯಮಂತ್ರಿಯನ್ನಾಗಿ ಯಾಕೆ ಮಾಡಬೇಕು ಅಂತ ಆತನ ಪ್ರಶ್ನೆ. 9th class fail ಇವನು. ಇವನ ಮಾತುಗಳು ಕೇಳಬೇಕು ನೀವು. ಅದಕ್ಕೆ ನಮ್ಮದು ಕೌಂಟ್ರಿ ಏನು ಗೊತ್ತಾ? ಅನಾರೋಗ್ಯ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋ ಬಗ್ಗೆ ನಿನಗೆ ಅಭಿಪ್ರಾಯ ವ್ಯತ್ಯಾಸ ಇದೆ. ಆರೋಗ್ಯವಂತ ಆಗಿರೋ ವ್ಯಕ್ತಿ ಜೈಲಿನಲ್ಲಿ ಯಾಕಿಲ್ಲ, ಹೊರಗಡೆ ಯಾಕಿದ ನಿಮ್ಮಪ್ಪ LaluYadav. LaluYadav ಅನಾರೋಗ್ಯ ಅಂಥೇಳಿ ಆತನನ್ನು ಹೊರಗಡೆ ಬೇಲ್ ಮೇಲೆ ಬಿಡುಗಡೆ ಮಾಡಿದ್ದಾರೆ. ಇಂಟೀರಿಯಂ ಇಂಜೆಕ್ಷನ್, ಇದು ಇಂಟೀರಿಯಂ ಬೇಲ್ ತೊಗೊಂಡು ಹೊರಗಡೆ ಬಂದಿದ್ದಾನೆ. ಆತ ಆರೋಗ್ಯವಂತ ಆದ ತಕ್ಷಣ ನೇರವಾಗಿ ವಾಪಸ್ ಜೈಲಿಗೆ ಹೋಗ್ಬೇಕು. ಜೈಲಿಗೆ ಹೋಗಿಲ್ಲ ಯಾಕೆ? ಇದನ್ನು ಈಗ TejaswiYadav ಪ್ರಶ್ನೆ ಮಾಡಬೇಕು. Bihar ದ ಜನ ಪ್ರಶ್ನೆ ಮಾಡಿ ಈತನನ್ನು ಸೋಲಿಸುವವರೆಗೂ ಬಿಡಬಾರ್ದು. ಒಂದು ಖಚಿತ ಅಲ್ಲಿ ಗೊತ್ತಿದೆ, Bihar ದಲ್ಲಿ TejaswiYadav ಯಾವ ಕಾರಣಕ್ಕೂ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ. ಈ ಸಂಚಿಕೆಯನ್ನು ದಯವಿಟ್ಟು ಕಾಯ್ದಿಟ್ಕೊಳ್ಳಿ ನೀವು. ನಾನು ಹಿಂದೆ ದಿಲ್ಲಿ ಚುನಾವಣೆಯ ಮುನ್ಸೂಚನೆ ಹೇಳಿದಾಗಲೂ ಹೇಳಿದ್ದೆ ಆ ಮಾತನ್ನ. ಅದರ ಪ್ರಕಾರ ದೇವರ ದಯದಿಂದ ನಡೀತು. ಈಗ Bihar ದ ವಿಷಯದಲ್ಲಿಯೂ ಹೇಳ್ತೀನಿ, TejaswiYadav ಯಾವ ರೀತಿಯದಾದಂಥ ಬೆಂಬಲ ಲಭ್ಯ ಸಿಗೋದು ಭಾರಿ ಕಷ್ಟ ಇದೆ ಅಲ್ಲಿ ಚುನಾವಣೆಯಲ್ಲಿ. ಈಗಲೇ ಭಾರತೀಯ ಜನತಾ ಪಾರ್ಟಿ ಫೀಲ್ಡ್ಗೆ ಇಳಿದಾಗ ಹೋಗಿದೆ. ಭಾಗಲ್ಪುರದಲ್ಲಿ NarendraModi ಅದಕ್ಕೆ ಶ್ರೀಕಾರ ಬರೆದಾಯಿತು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.